ಪ್ರೀತಿಯ ವೀಕ್ಷಕರೆಲ್ಲರಿಗೂ ಆದರವಾದ ಸ್ವಾಗತ. ಇಂದಿನ ವಿಡಿಯೋ ಶವ ಸಂಸ್ಕಾರಕ್ಕೆ ಸಂಬಂಧಿಸಿದೆ. ಶವ ಸಂಸ್ಕಾರದ ಬಗ್ಗೆ ಏನು ಪೀಠಿಕೆ ಬೇಡ, ನೇರವಾಗಿ ವಿಷಯಕ್ಕೆ ಬರೋಣ. Capsula Mundi ಶವ ಸಂಸ್ಕಾರದ ಬಗ್ಗೆ ಅನೇಕ ಮಾಹಿತಿಗಳು ನಿಮಗೆ ಲಭ್ಯವಿರುತ್ತವೆ. Capsula Mundi ಎಂಬುದು ಇಟಾಲಿಯನ್ ಯೋಜನೆ. ಮಾನವನ ಮರಣದ ನಂತರ ಅವನ ಅವಶೇಷವನ್ನು ಮರಗಳಿಗೆ ಪೋಷಣೆಯಾಗಿ ಪರಿವರ್ತಿಸಲು ಜೈವಿಕ ವಿಘಟನೀಯ ಬೀಜಗಳನ್ನು ಬಳಸಿ ಸಮಾಧಿಗಳಿಗೆ ಪರಿಸರ ಸ್ನೇಹಿ ವಿಧಾನವನ್ನು ರೂಪಿಸುವ ಪರಿಕಲ್ಪನೆಯಾಗಿದೆ. ಸತ್ತವರನ್ನು ಜೈವಿಕ ವಿಘಟನೀಯ ವಸ್ತುಗಳಿಂದ ಮಾಡಿದ ಮೊಟ್ಟೆ ಆಕಾರದ ಪಾಡ್ನಲ್ಲಿ ಇರಿಸುವುದು, ನಂತರ ಅದನ್ನು ನೆಲದ ಮೇಲೆ ಹೂಳಲಾಗುತ್ತದೆ. ಅದರ ಮೇಲೆ ಮರವನ್ನು ನೆಡುವುದು. ಪಾಡ್ ಕೊಳೆಯುತ್ತಿದ್ದಂತೆ ಅದು ಮರಕ್ಕೆ ಪೋಷಕಾಂಶಗಳನ್ನು ಒದಗಿಸುತ್ತದೆ. Capsula ಮುಂಡಿಯ ಬಗ್ಗೆ ಕೆಲವು ಇಂಗ್ಲಿಷ್ನ ಪರಿಕಲ್ಪನೆಗಳನ್ನು ನಿಮಗಾಗಿ ತಂದಿರುವೆ, ನೋಡುತ್ತಾ ಹೋಗೋಣ. Capsula ಮುಂಡಿಯ ಸಂಶೋಧನೆ. ಇಟಾಲಿಯನ್ ವಿನ್ಯಾಸಕರಾದ ಫ್ರಾನ್ಸೆಸ್ಕೊ ಡಿ ಏಂಜೆಲೊ ಮತ್ತು ಆಂಡ್ರಿಯಾನೊ ಡೆಲ್ ಫೆರೋ ಅವರು 2003ರಲ್ಲಿ ಈ ಸಮಾಧಿ ಪಾಡ್ಗಳನ್ನು ರೂಪಿಸಿದರು. ಇದರಲ್ಲಿ ಸತ್ತವರನ್ನು ಭ್ರೂಣದ ಸ್ಥಾನದಲ್ಲಿ ಇರಿಸಲಾಗುತ್ತದೆ. ಜೈವಿಕ ವಿಘಟನೀಯ ಸಮಾಧಿ ಪಾಡ್ನಲ್ಲಿ ಇರಿಸಲಾಗುತ್ತದೆ. ನೈಸರ್ಗಿಕವಾಗಿ ಭೂಮಿಗೆ ಮರಳಲು ಆ ಪಾಡಿನ ಮೇಲೆ ಮರವನ್ನು ನೆಡಲಾಗುತ್ತದೆ. ಇದು ಒಂದು ನವೀನ ಮಾದರಿಯ ಮರಸಮಾಧಿ ಪಾಡಾಗಿದ್ದು, Capsula Mundi ಎಂಬುದು ವಿಶಾಲವಾದ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಪರಿಸರವಾದಿ ಯೋಜನೆಯಾಗಿದ್ದು, ಮೊಟ್ಟೆಯಾಕಾರದ ಪಾಡ್ ಪ್ರಾಚೀನ ಮತ್ತು ಪರಿಪೂರ್ಣ ರೂಪವಾಗಿದ್ದು ಜೈವಿಕ ವಿಘಟನೀಯ ವಸ್ತುಗಳಿಂದ ಮಾಡಲ್ಪಟ್ಟಿದೆ. Capsula Mundi ಶವ ಸಂಸ್ಕಾರ ಮಾಡುವ ವಿಧಾನಗಳನ್ನು ಹಂತ ಹಂತವಾಗಿ ನೋಡುತ್ತಾ ಹೋಗೋಣ.
ಸತ್ತವರನ್ನು ಪಾಡ್ನಲ್ಲಿ ಭ್ರೂಣದ ಸ್ಥಾನದಲ್ಲಿ ಇರಿಸಲಾಗುತ್ತದೆ. ನಂತರ ಪಾಡನ್ನು ನೆಲದ ಮೇಲೆ ಹೂಳಲಾಗುತ್ತದೆ. ಪಾಡ್ ಮೇಲೆ ಮರವನ್ನು ನೆಡಲಾಗುತ್ತದೆ. ಮರ ಬೆಳೆದಂತೆ ಅವಶೇಷಗಳು ಅದನ್ನು ಪೋಷಿಸುತ್ತವೆ. ಪಾಡ್ನಲ್ಲಿರುವ ಶವ ಮರಕ್ಕೆ ಪೋಷಣೆಯಾಗಿ ಬೆಳೆಯುತ್ತದೆ. ಕ್ಯಾಪ್ಸುಲಾ ಮುಂಡಿಯ ಪ್ರಯೋಜನಗಳು. ಸಾವಯವ ಸಮಾಧಿ ಪಾಡ್ಗಳು ಸಾಂಪ್ರದಾಯಿಕ ಸಮಾಧಿಗಳಿಗೆ ಮುಂದಿನ ಪೀಳಿಗೆಯವರಿಗೆ ಮಾದರಿಯಾಗುತ್ತವೆ. ಪರಿಸರ ಪ್ರೇಮದ ಬಗ್ಗೆ ಇಂದಿನ ಯುವಜನರಲ್ಲಿ ಜಾಗೃತಿ ಮೂಡಿಸುತ್ತದೆ. ಸತ್ತ ನಂತರ ಮರವಾಗುವ ಪರಿಕಲ್ಪನೆ ಪೂರ್ವಜರ ನೆನಪು ಚಿರಾಯುವಾಗಿ ಉಳಿಯುತ್ತದೆ. ಇದರಿಂದ ಪರಿಸರ ರಕ್ಷಣೆಯಾಗುತ್ತದೆ. ಸ್ಮಶಾನ, ಭೂತ ಪ್ರೇತಗಳ ಕಲ್ಪನೆ ಮಾಯವಾಗಿ ಸುಂದರವಾದ ಕಾಡು ನಿರ್ಮಾಣವಾಗುತ್ತದೆ. ಮಣ್ಣಿನಿಂದ ಬಂದ ಮಾನವ ಮರಳಿ ಮಣ್ಣಿಗೆ ಎಂಬಂತೆ ಈ ಯೋಜನೆ ಸಿದ್ಧವಾಗಿದೆ. ಸತ್ತ ನಂತರವೂ ಮರವಾಗಿ ಜೀವಿಸುವ ಮಹತ್ವಾಕಾಂಕ್ಷೆಯ ಯೋಜನೆ ಇದಾಗಿದೆ. ಕ್ಯಾಪ್ಸುಲಾ ಮುಂಡಿಯನ್ನು ಶವಸಂಸ್ಕಾರದ ಪಾಡ್ಗಳು, ಸಾವಯವ ಸಮಾಧಿ ಪಾಡ್ಗಳು, ಮರದ ಸಮಾಧಿ ಪಾಡ್ಗಳು, ಕ್ಯಾಪ್ಸುಲಾ ಮುಂಡಿ ಬಯೋಡಿಗ್ರೇಡಬಲ್ ಊರ್ನ್ ಅಂತಲೂ ಕರೆಯುತ್ತಾರೆ. ಸದ್ಯಕ್ಕೆ ಕ್ಯಾಪ್ಸುಲಾ ಮುಂಡಿ ಬಯೋಡಿಗ್ರೇಡಬಲ್ ಊರ್ನ್ ಉತ್ಪಾದನೆ ಕೆಲವೇ ಕೆಲವು ಕಂಪನಿಗಳಿಗೆ ಅವಕಾಶ ಕಲ್ಪಿಸಲಾಗಿದೆ. ಮಾರುಕಟ್ಟೆಗೆ ಈಗಾಗಲೇ ಕ್ಯಾಪ್ಸುಲಾ ಪಾಡ್ಗಳು ಬಂದಿವೆ. ಪ್ರಸ್ತುತ ಚಿತಾಭಸ್ಮಕ್ಕಾಗಿ ಕ್ಯಾಪ್ಸುಲಾ ಮುಂಡಿ ಮಾರುಕಟ್ಟೆಯಲ್ಲಿ ಲಭ್ಯವಿವೆ. ಸಂಪೂರ್ಣ ದೇಹವನ್ನು ಸಮಾಧಿ ಮಾಡುವ ದೊಡ್ಡ ಕ್ಯಾಪ್ಸುಲಾ ಮುಂಡಿ ಅಭಿವೃದ್ಧಿ ಹಂತದಲ್ಲಿದೆ. ಕ್ಯಾಪ್ಸುಲಾ ಮುಂಡಿ ಪರಿಕಲ್ಪನೆ ಏನು ನಮಗೆ ಹೊಸದಲ್ಲ. ಪ್ರಾಚೀನ ಕಾಲದಿಂದಲೂ ಭಾರತದಲ್ಲಿ ಶವಸಂಸ್ಕಾರ ಮಾಡಿದ ಜಾಗದ ಮೇಲೆ ಮರಗಳನ್ನು ನೆಡುವ ಪದ್ಧತಿ ಇತ್ತು. ಆದರೆ ಇದಕ್ಕೆ ಅವರು ಹೊಸ ರೂಪವನ್ನು ಕೊಟ್ಟಿದ್ದಾರೆ. ಭಾರತೀಯರಲ್ಲವೇ? ವಿದೇಶಿಯರೆಂದರೆ ಎಲ್ಲಿಲ್ಲದ ಆಸಕ್ತಿ, ಕುತೂಹಲ ನಮ್ಮನ್ನು ಅವರತ್ತ ಸೆಳೆಯುವಂತೆ ಮಾಡುತ್ತದೆ. ಏನೇ ಆದರೂ ಈ ಹೊಸ ವಿಧಾನವನ್ನು ನಾವು ಮೆಚ್ಚಲೇಬೇಕು. ಪ್ರಪಂಚದಲ್ಲಿರುವ ಜನರು ಮೆಚ್ಚಿದ ಮೇಲೆ ಭಾರತೀಯರು ಮೆಚ್ಚಲೇಬೇಕಲ್ಲವೇ? ನಮ್ಮದನ್ನು ಮರೆತು ಬೇರೆಯವರಿಗೆ ಮರುಳಾಗುವ ನಮ್ಮ ಮನಸ್ಸಿಗೆ ನಾವು ಏನು ಹೇಳಿಕೊಳ್ಳಬೇಕು ಎಂಬುದನ್ನು ಯೋಚಿಸೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸುತ್ತೇನೆ. Thanks for watching.